ಶ್ರೀ ಕನಕ ಸೇವಾ ಚಾರಿಟಬಲ್ ಟ್ರಸ್ಟ್ ಹಾಗೂ ಶ್ರೀ ಕನಕ ರಕ್ಷಣಾ ವೇದಿಕೆ ವತಿಯಿಂದ ಹೆಬ್ಬಗೋಡಿಯಲ್ಲಿ ಸಂತ ಶ್ರೇಷ್ಠ ಭಕ್ತ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತ್ಯೋತ್ಸವವನ್ನು ಸರಳವಾಗಿ ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಹೆಬ್ಬಗೋಡಿ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಎಂ ಜಯರಾಮ್ ಹಾಗೂ ಮಾಜಿ ನಗರಸಭೆಯ ಸದಸ್ಯರಾದ ಜಿಮ್ ನಾಗರಾಜ್ ಅವರು ಹಾಗೂ ಕುರುಬ ಸಮಾಜದ ಎಲ್ಲ ಗುರುಹಿರಿಯರು ಮತ್ತು ಸಂಘದ ಎಲ್ಲ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಕನಕದಾಸರು ಕೇವಲ ಕುರುಬ ಸಮಾಜಕ್ಕೆ ಮಾತ್ರ ಮೀಸಲು ಅಲ್ಲ, ಕೀರ್ತನೆಗಳ ಮೂಲಕ ದೇಶಕ್ಕೆ ಉತ್ತಮ ಸಂದೇಶ ನೀಡಿದ ಸಂತ ಶ್ರೇಷ್ಠ ದಾಸರು. ಅವರ ಬಗ್ಗೆ ಸಮಾಜದ ಗಣ್ಯರು ಹರ್ಷವನ್ನ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಎಲ್ಲ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಶ್ರೀ ಕನಕ ಸೇವಾ ಚಾರಿಟಬಲ್ ಟ್ರಸ್ಟ್ ಹೆಬ್ಬಗೋಡಿ ಅಧ್ಯಕ್ಷರಾದ Padmaraj G Krishnamurthy, H A H P petrol bunk ಮಾಲೀಕರಾದ ಮೋಹನ್ ಕುಮಾರ್, ಬಾಲಾಜಿ, ಶಿವಕುಮಾರ್, ಮೋಹನ್, ರಘು, ದಯಾನಂದ್, ಶಿವು ಕೊನ್ನೂರ್, ಗಣೇಶ್, ಬಲವಂತ, ತಿಮ್ಮಣ್ಣ, ಖಾಜಪ್ಪ, ಗೊಲ್ಲಾಳಪ್ಪ, ಸುರೇಶ್, ಕೆಂಚರಾಜ್, ಬನ್ನಪ್ಪ, ಆನಂದ, ಮಾಂತೇಶ್ ಹಾಗೂ ಎಲ್ಲ ಕುರುಬ ಸಮಾಜದ ಕುಲ ಬಾಂಧವರು ಹಾಗೂ ಸದಸ್ಯರುಗಳು ಭಾಗವಹಿಸಿದರು.
ಕನಕದಾಸರ ಇವತ್ತ ಜಯಂತಿ ಅಂಗವಾಗಿ ನಾವೆಲ್ಲರೂ ಇಲ್ಲಿ ಬಂದು ಕನಕ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಕನಕದಾಸರು ಒಬ್ಬರು ಮಹಿಮಾ ಪುರುಷರು. ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮನ ಉದರದಿಂದ ಜನಿಸಿ ಸ ಅವರು ಒಂದು ತಮ್ಮಲ್ಲಿರ್ತಕ್ಕಂಥ ಒಂದು ಅಹಮ್ಮನ್ನು ತ್ಯಜಿಸಿ ಈ ಸಮಾಜದ ಮುಂದೆ ನಾವು ಯಾವತ್ತೂ ನಾವು ಅಮ್ ನಮ್ಮದೇ ಆದಂಥ ಒಂದು ಅಹಮ್ಮನ ಇರಬಾರ್ದು ಅನ್ನುವಂಥ ಒಂದು ಅಹಮ್ಮನ ಅಳೆದು ಅವರು ಕನಕ ದಾಸರು ಅಂತ ಅವರು ಒಂದು ಹೆಸರನ್ನು ಪಡ್ಕೊಂಡ್ರು. ಹೆಂಗೆ ಪಡ್ಕೊಂಡ್ರಪ್ಪ ಅಂತಂದ್ರೆ, ಅವರು ಕನಕದಾಸರಿಗೆ ಬಾಲ್ಯದಲ್ಲಿ ಒಂದು ಕನಕ ಅಂದರೆ ಬಂಗಾರ ಅಂತ, ಕನಕ ಅಂದರೆ ಬಂಗಾರ, ಕನಕ ಅವರಿಗೆ ಬಂಗಾರದ ಒಂದು ಇದು ಸಿಕ್ಕರು ಕೂಡ ಅವರು ಆ ತ್ಯಜಿಸಿ ತಮ್ಮ ಒಂದು ಇರ್ತಕ್ಕಂಥ ಮನಸ್ಸಲ್ಲಿ ಇರ್ತಕ್ಕಂಥದ್ದನ್ನು ಬಿಟ್ಟು ಎಲ್ಲ ಅಹಮ್ಮನ್ನು ಬಿಟ್ಟು ಕುಲ ಕುಲವೆಂದು ಹೊಡೆದಾಡಿರಿ ಹೊಡೆದಾಡದಿರಿ ಕುಲದ ನೆಲೆಯನ್ನಾದರೂ ಬಲ್ಲಿರ ಅಂತ ಹೇಳಿ ಸಮಾಜಕ್ಕೆ ಒಳ್ಳೆ ಒಂದು ಒಳ್ಳೆಯ ಸಂದೇಶವನ್ನು ಅವರು ಕೊಟ್ಟರು.
ನಿಧಿ
ಅದಕ್ಕೆ ಯಾವ ಒಂದು ಇವಾಗ ಯಾರು ನಮ್ಮ ನಾಗರಾಜಣ್ಣವ್ರು ಹೇಳಿದರು, ಉಡುಪಿಯ ಒಂದು ಕಥೆಯನ್ನು ಅವರು ಹೇಳಿದರು. ಅವಾಗ ಕನಕದಾಸರು ತಮ್ಮ ವೇಷದಲ್ಲಿ, ಕನಕದಾಸರು ಒಬ್ಬರು ಮಹಿಮಾ ಪುರುಷ, ಒರಟಗಡ್ಡ ನೋಡಿ ಜನ ಮಾಡ್ತಿದ್ರು ಹಾಸ್ಯ, ಬ್ರಾಹ್ಮಣರು ನಕ್ಕಾರು ನೋಡಿ ಇವರ ವೇಷ, ಬ್ರಾಹ್ಮಣರು ನಕ್ಕಾರು ನೋಡಿ ಇವರ ವೇಷ, ಭಕ್ತಿಗೆ ಶ್ರೀಕೃಷ್ಣ ಆದ ಪ್ರತ್ಯಕ್ಷ ಅಂತ ಒಂದು ಹಾಡ ಇದೆ. ಓಕೆ, ಅದು ನನಗೆ ಹಾಡು ಇವಾಗ ಪೂರ್ತಿ ಬರಲ್ಲ. ಓಕೆ, ಎಲ್ಲರೂ ಮಾತಾಡೋದಕ್ಕೆ ಧನ್ಯವಾದಗಳು.
ಕಲ್ತ್ಕೊಂಬರ್ಬೇಕು. Okay, thank you.
ಎಲ್ಲರಿಗೂ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಎಲ್ಲರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಬಯಸುತ್ತಾ, ಅದೇ ರೀತಿಯಾಗಿ ಈ ಒಂದು ನಮ್ಮ ಸಂಘವನ್ನು ಎಲ್ಲರೂ ನಾವು ಇಷ್ಟು ಜನ ಇವತ್ತು ಸೇರಿದ್ದೇವೆ. ಇಷ್ಟು ಜನನು ನಾವು ಯಾವಾಗಲೂ ಸಂಡೇ ಸಂಡೇ ಕೂಡ ಮೀಟಿಂಗ್ ಮಾಡ್ತೀವಿ. ಆ ಸಂಡೇ ಕೂಡ ನಾವೆಲ್ಲರೂ ಇಷ್ಟು ಇನ್ನೂ ಹೆಚ್ಚಿನ ಜನಸಂಖ್ಯೆ ಸೇರಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಇವತ್ತು ಇಷ್ಟು ಜನ ಸೇರಿದ್ದೀವಿ, ಅಟ್ಲೀಸ್ಟ್ ಈ ಒಂದು ಅರ್ಧ ಜನ ಆದರೂ ನಾವು ಈ ಒಂದು ಸಂಘಕ್ಕೆ ನಾವೆಲ್ಲರೂ ಸೇರಬೇಕು. ಸೇರಿಬಿಟ್ಟು ಯಾವಾಗಲೂ ಬರೀ ಪದ್ಮಣ್ಣ ಆ, ನಾಲ್ಕೈದು ಜನ ತಿಮ್ಮಪ್ಪ ಸರ್ ಯಾರೋ ಒಂದು ನಾಲ್ಕೈದು ಜನ ಇದ್ರೆ ಆಗಲ್ಲ. ಆ ಒಂದು ಗಟ್ಟಿಯಾಗಿ ಬೆಳೆಸ್ಬೇಕಂತಂದ್ರೆ ಎಲ್ಲರೂ ನಾವು ಯುವಕರು ಎಲ್ಲರೂ ಅವ್ರ ಜೊತೆ ಕೈ ಜೋಡಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮತ್ತು ಅದೇ ರೀತಿಯಾಗಿ ನಾವು ಈ ಸಂಘಕ್ಕೆ ಇವತ್ತು ನಾವು ಈ ಸಂಘದ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ತುಂಬಾ ಕಷ್ಟಪಟ್ಟು ಇದು ಮಾಡಿದ್ದೇವೆ. ಎಲ್ಲರೂ ಅಮೌಂಟನ್ನು ಹಾಕ್ಬೇಕು. ಎಲ್ಲರೂ ಇವತ್ತಿನಿಂದ ನಾವು.
ನೆರವೇರಿಸಿದ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಆ ದೇವರು ಒಳ್ಳೆಯದು ಮಾಡಲೆಂದೇಳಿ ಈ ಸಮಯದಲ್ಲಿ ಇಚ್ಛೆ ಪಡ್ತಾರೆ ಸರ್.
ಹಾಗೂ ಅವರು ಭಕ್ತ ಭಕ್ತ ಅಂತ ಹೇಳಿದಂಥ ಹಾಗೂ ಎನಿ ಟೈಮ್ ನಮ್ಮ ಸಂಘಟನೆಯಲ್ಲೇ ಜೊತೆಲೇ ನಮ್ಮ ಜಯರಾಮನ್ ಸರ್ ಇರ್ತಾರೆ. ಹಾಗೆ ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ಏನೇ ಒಂದು ಸಹಕಾರ ಬೇಕು ಅಂದ್ರೂ ಅವರು ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದಾರೆ. ಅದೇ ತೀರಿ ಮುಂದೂ ನಮ್ಮ ಜೊತೆ ಇರಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ನಮ್ಮ ಸಂಘದ ಪರವಾಗಿ ಹೇಳುತ್ತಾ, ಈಗ ನಮ್ಮ ಜಿಮ್ ನಾಗರಾಜಣ್ಣವರು ಒಂದೆರಡು ಮಾತು ಮಾತಾಡಬೇಕು ಅಂತ ಅವರಲ್ಲಿ ಕೇಳಿಕೊಳ್ತಾರೆ.
ಮಾತಾಡೋಣ ಮತ್ತೆ. ಏನು ಇವತ್ತು ಕನಕದಾಸ ಜಯಂತಿ ಇಡೀ ರಾಜ್ಯಾದ್ಯಂತ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ ಎಲ್ಲ ನಮ್ಮ ಕುರುಬ ಸಂಘದ ಕುಲಬಾಂಧವರು ಎಲ್ಲರೂ ಇಡೀ ಕರ್ನಾಟಕದಾದ್ಯಂತ. ಇವತ್ತು ಕರ್ನಾಟಕಕ್ಕೆ ಒಂದು ಕ್ರಾಂತಿ, ಕರ್ನಾಟಕ ಕ್ರಾಂತಿ ಅಂದರೆ ಇವತ್ತು ನಮ್ಮ ಕನಕದಾಸರು ನಮ್ಮ ಜಯರಾಮಣ್ಣ ಹದಿನೈದು ಹದಿನಾರನೇ ಶತಮಾನದಲ್ಲಿ ಈ ಜಾತಿ ಪದ್ಧತಿನ ಹೋಗಲಾಡಿಸಿರ್ತಕ್ಕಂಥದ್ದು. ಅವರು ಬರೀ ಕನಕದಾಸರು ಬರೀ ಕುರುಬ ಸಮುದಾಯಕ್ಕೆ ಮಾತ್ರ ನಾಯಕರಲ್ಲ, ಅವರು ಅವರು ಒಂಥರ ವಿಶ್ವ ನಾಯಕರು, ಸರ್ವ ಜನಾಂಗಕ್ಕೆ ನಾಯಕರು ಅವರು. ಹದಿನೈದು ಹದಿನಾರನೇ ಶತಮಾನದಲ್ಲಿ ನಮ್ಮ ಕುರುಬರಿಗೆ ಮಾತ್ರ ಅಂತ ಮಾಡಲಿಲ್ಲ, ಜಾತಿ ಪದ್ಧತಿ ಬೇಡ, ಸರ್ವರು ಸಮಾನರು ಅಂತ ಹೇಳ್ಬಿಟ್ರು. ಆ ಥರ ಅವ್ರ ಕೀರ್ತನೆಗಳನ್ನು ರಚಿಸಿ ಜನಕ್ಕೆ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಂಥ ಮಹನೀಯರು ಇವರೆಲ್ಲನೂ. ಸೊ ಹಾಗಾಗಿ ಇವತ್ತು ಶ್ರೀಕೃಷ್ಣನ ಭಕ್ತರು ಹೌದು ಅಂತ ಜಯರಾಮಣ್ಣ ಉಡುಪಿ ಕಥೆ ಯಾರಿಗಾನ ಗೊತ್ತಿದೆಯಾ ಇಲ್ಲಿ? ಹಾಂ, ಉಡುಪಿ ಕಥೆ ಆಲ್ಮೋಸ್ಟ್ ಗೊತ್ತಿರ್ತದೆ. ಇವರೊಬ್ಬ ದೋತಿ ಕಟ್ಕೊಂಡು ಒಂದು ಪಂಚೆ ಕಟ್ಕೊಂಡು ಹೋದಾಗ ಇವನು ಯಾರೋ ಕೀಳು ಜಾತಿ ಒಂದು ಬೇಡ ಒಂದು ತಳ್ರಿ ತಳ್ರಿ ಅಂತ ಹೇಳ್ಬಿಟ್ಟು ತಳೆದಾಗ ತನ್ನ ಕೀರ್ತನೆಗಳಿಂದ, ತನ್ನ ಭಜನೆಯಿಂದ, ತನ್ನ ಗಾನದಿಂದ ಕೃಷ್ಣ ಈ ಕಡೆ ತಿರುಗೋ ಥರ ಮಾಡೋ ಕೃಷ್ಣನೇ ಈತನ ಕೀರ್ತನೆಗಳಿಗೆ ಈತನ ಭಕ್ತಿಗೆ ತಿರುಗಿಸಿ ಒಂದು ಕಿಂಡಿನಲ್ಲಿ ದರ್ಶನ ಕೊಟ್ಟಂತ ಒಂದು ಕಥೆ ಇದೆ. ಸೊ ಹಂಗಾಗಿ ಆಗಿನ ಕಾಲಕ್ಕೆ ಸರ್ವರಿಗೂ ಸಮಾನರು ಅಂತೇಳಿ ಬರ್ತಕ್ಕಂಥ ಇಂಥ ಮಹನೀಯರು ಭಾಳ ಕಡಿಮೆ. ಯಾವುದೇ ಸಮಾಜದಲ್ಲಿ ಬಂದಿರತಕ್ಕಂಥ ಈಗ ಪ್ರತಿಯೊಬ್ಬ ನಾಯಕರು ಕನಕದಾಸರಾಗ್ಬೋದು, ಆಮೇಲೆ ನಮ್ಮ ಕೆಂಪೇಗೌಡರಾಗ್ಬೋದು, ಸಂಗೊಳ್ಳಿ ರಾಯಣ್ಣ ಆಗ್ಬೋದು, ಮತ್ತು ಇಂಥ ಮಹನೀಯರು ಇದಾರಲ್ಲ, ಇವರೆಲ್ಲನೂ ಸಮಾಜಕ್ಕೆ ಕೊಡುಗೆ ಕೊಟ್ಟಂಥ, ಒಂದು ಜಾತಿಗೆ ಕೊಡುಗೆ ಸೀಮಿತವಾಗಿರ್ತಕ್ಕಂಥವರೆಲ್ಲ ಒಂದು ಜಾತಿಗೆ ಕೊಡುಗೆ ಕೊಟ್ಟಂಥ ವ್ಯಕ್ತಿಗಳಲ್ಲ ಅವರು, ಸಮಾಜಕ್ಕೆ ಸಮಾಧಾನ ಸಮಾನತೆಯನ್ನು ಸಾರದಂಥ ವ್ಯಕ್ತಿಗಳು. ಅಂಥವ್ರನ್ನ ಇವತ್ತು ಇವತ್ತನ್ನ ಕನಕದಾಸ ಜಯಂತಿಗೆ ಇಷ್ಟು ಜನ ಸೇರಿ ನೀವೆಲ್ಲ ವಿಜೃಂಭಣೆಯನ್ನು ಮಾಡಿದ್ದೀರ. ಎಲ್ಲರೂ ನಾವು ನೀವು ಎಲ್ಲರೂ ಸೇರಿ ಅವರ ಆದರ್ಶಗಳನ್ನ ಪಾಲನೆ ಮಾಡಿಕೊಂಡು ಅವರ ಹಾದಿಯಲ್ಲಿ ನಡ್ಕೊಂಡು ಹೋದ್ರೆ ನಮ್ಮ ಸಮಾಜ ಇವತ್ತು ತುಂಬ ಚೆನ್ನಾಗಿ ಆಗುತ್ತೆ. ಯಾವುದೇ ಏರುಪೇರುಗಳಿಲ್ದಿರ, ಯಾವುದೇ ಸಮಸ್ಯೆಗಳಿಲ್ದಿರ ಸಮಾನತೆಯಿಂದ ಹೋದರೆ ನಮ್ಗೆ ಎಲ್ಲರಿಗೂ ಒಳಿತು. ಹಂಗಾಗಿ ಅವರ ಕೀರ್ತನೆಗಳನ್ನು ಅವರ ಹಾದಿಯಲ್ಲಿ ನಾವೆಲ್ಲರೂ ನಡೆಯೋಣ ಅಂತ ಹೇಳ್ತಾ ನಾನು ಇಲ್ಲಿ ಆಹ್ವಾನ ಕೊಟ್ಟರೆ ನಮ್ಮ ಇವರು ಕೃಷ್ಣಮೂರ್ತಿ ಅವರು, ಪದ್ಮಣ್ಣವರು, ನಾನು ಯಾವುದೋ ಕೆಲ್ಸಕ್ಕೆ ಹೋಗಿ ಆವಾಗ ತಾನೇ ಬಂದು ಹತ್ತು ನಿಮಿಷ ಆಗಿತ್ತು ಕುಂತಿದ್ದೆ.
ಸರಿ ಆಯ್ತು ಬರ್ತೀನಿ ನಡಿಯಪ್ಪ ಅಂತ ಬಂದೆ. ಹಂಗಾಗಿ ಇವ್ರ ಹಾದಿನಲ್ಲಿ ನಾವೆಲ್ಲರೂ ನಡೆಯೋಣ ಅಂತ ಹೇಳ್ದ ನಾನು ಎಲ್ರಿಗೂ ಒಂದು ಕಿವಿ ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ.
ಕನಕದಾಸರು ಒಂದು ಜಾತಿಗೆ ಸೀಮಿತ ಅಲ್ಲ, ಎಲ್ಲ ಜಾತಿಗೆ ಅವರು ಭಕ್ತ ಕನಕದಾಸರು. ಹಾಗೂ ಇಂಥ ಮಹಾನ್ ಪುರುಷರ ಒಂದು ಜಯಂತಿಯನ್ನು ಮಾಡುವುದರ ಮುಖಾಂತರ ಅಂಥ ಒಂದು ವ್ಯಕ್ತಿಗಳ ಒಂದು ಆದರ್ಶವನ್ನು ನಮ್ಮ ಜೀವನದಲ್ಲಿ ನಾವು ಪ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ, ಹಾಗೂ ಅವರು ಸಹ ಹೆಂಗೆ ನಮ್ಮ ಜಯರಾಮ್ ಸರ್ ನಮ್ಮ ಜೊತೆಯಲ್ಲಿ, ನಮ್ಮ ಸಂಘದ ಜೊತೆಯಲ್ಲಿ ಯಾವ ಹೆಂಗಿದಾರೋ ನಮ್ಮ ಸ್ಟಾರ್ಟಿಂಗ್ನಿಂದನೂ ಅವರು ಸಹ ನಮ್ಮ ಸಂಘದ ಜೊತೆಯಲ್ಲಿ, ನಮ್ಮ ಯುವಕರ ಜೊತೆಯಲ್ಲಿ ಯಾವುದೇ ಒಂದು ಕಷ್ಟ ಸುಖದಲ್ಲಿ ನಮ್ಮ ಬಾ ನಮ್ಮ ಜೊತೆ ಇರ್ತಾರೆ. ಅವರಿಗೂ ಸಹ ಮತ್ತೊಮ್ಮೆ ನಮ್ಮ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮಾತಾಡಿ
ಮಾತಾಡ್ರಿ ಸರ್,
ಮಾತಾಡಿ.
ಇದು ಒಂದು ಹೊಸ ಪರಿಚಯ. ನಾವೆಲ್ಲ ಇಲ್ಲಿ ಸೊ ಇಲ್ಲಿ ನಡೀತಕ್ಕಂಥ ಹಿರಿಯರಿಗೆ ಮತ್ತು ಎಲ್ಲರಿಗೂ ಒಂದು ಬಾಂಧವರಿಗೆ ಮತ್ತು ಸರ್ವರಿಗೂ ನನ್ನ ನಮಸ್ಕಾರಗಳು. ಸೊ ಕಾಯವಾಚ ಮನಸ್ಸ ನಾವು ಸರ್ವ ಶ್ರೇಷ್ಠ ಆಲೋಚನೆಗಳನ್ನು, ಶ್ರೇಷ್ಠ ವಿಚಾರಗಳನ್ನು ಅಳವಡಿಸ್ಕೊಂಡು ನಾವು ನಡೆದ್ರೆ ನಾವು ಸ ಶ್ರೀಕೃಷ್ಣ ಪರಮಾತ್ಮ ತಿರುಗಿ ನೋಡೋದಲ್ಲ, ಇಡೀ ಪ್ರಪಂಚನ ತಿರುಗಿ ನೋಡ್ಬೋದು ಅನ್ನೋ ಒಂದು ಸತ್ವವನ್ನು ಸಾರದಂಥ ಕನಕದಾಸರು ನಮ್ಮನ್ನು ಕರೆದಿ ನಮ್ಮೊಂದು ಅವಕಾಶ ಮಾಡಿಕೊಡೋದಕ್ಕೆ ತಮಗೆ.
ಕನಕದಾಸರ ಬಗ್ಗೆ ಶಾರ್ಟ್ ಆ್ಯಂಡ್ ಶೂಟಾಗಿ ಚೊಕ್ಕಾಗಿ ಹೇಳಿದಂಥ ನಮ್ಮ ಮೋಹನ್ ಸರ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಸಂಘದ ವತಿಯಿಂದ, ಸಮಾಜದ ವತಿಯಿಂದ ತಿಳಿಸುತ್ತಾ, ಸರ್ ಒಂದು ಫೋಟೋ. ಭಕ್ತಾದಿಗಳಾಗಿದ್ದರು. ಹಾಗಾಗಿ ಕೃಷ್ಣನ ಅವನು ಭಕ್ತಾದಿ ತಿರುಪತಿ ವೆಂಕಟೇಶ್ವರನಿಗೆ ಅವರು ಒಂದು ಹರಕೆಯನ್ನು ಮಾಡ್ತಾರೆ. ನಾನು ನಿನಗೆ ಕಾಲನಡಿಗೆ ಬಂದು ನಿನಗೆ ಹರಕೆ ಮಾಡ್ತೀನಿ, ಪ್ರತಿ ವರ್ಷ ನನಗೆ ನಿನ್ನ ದಯದಿಂದ ನನಗೆ ಮಕ್ಕಳಾಗಬೇಕು ಅಂತ ಹೇಳ್ಬಿಟ್ಟು ಅವರು ಬಚ್ಚಮ್ಮ ಮತ್ತು ಬೀರಪ್ಪ ನಾಯಕ ಕೇಳಿಕೊಂಡಾಗ ಅವರ ಅನುಗ್ರಹದಿಂದ ನಮ್ಮ ಕನಕದಾಸರು ಜನನವಾಗುತ್ತೆ. ಅವರಿಗೆ ಮೂಲ ಕನಕ ಮೂಲ ಅವರಿಗೆ ಮೂಲ ಹೆಸರು ತಿಮ್ಮಪ್ಪ ನಾಯಕ ಅಂತ ಇತ್ತು. ತಿಮ್ಮಪ್ಪ ನಾಯಕ ಯಾಕ ಅಂದ್ರೆ ಆ, ನಮ್ಮ ಏನು ತಿರುಪತಿ ವೆಂಕಟೇಶ್ವರ ಅನುಗ್ರಹದಿಂದ ಜನಿಸಿದ್ರಿಂದ ತಿಮ್ಮಪ್ಪ ನಾಯಕ ಅಂತ ಹೇಳ್ಬಿಟ್ಟು ಅವರ ತಂದೆ ತಾಯಿ ನಾಮಕರಣ ಮಾಡ್ತಾರೆ. ಅದನ್ನ ಮುಂದಿನ ದಿನಗಳಲ್ಲಿ ಅವರು ವ್ಯವಸಾಯ ಮಾಡುವಾಗ ಅವರಿಗೆ ಒಂದು ನಿಧಿಯನ್ನು ಸಿಗುತ್ತೆ, ಬಂಗಾರ. ಅದೇ ನಮ್ಮ ಹೇಳಿದ್ರಲ್ಲ ಕಾಜಪ್ಪ ಅವರು, ನಿಧಿಯನ್ನು ಸಿಕ್ಕಾಗ ಈ ಬಂಗಾರವನ್ನು ತಗೊಂಡು ನಾನೇನು ಮಾಡಲಿ ಅಂತ ಹೇಳ್ಬಿಟ್ಟು ಅದನ್ನ ದಾನ ಮಾಡ್ತಾರೆ ಬಡವರಿಗೆ. ಬಡವರಿಗೆ ದಾನ ಮಾಡಿದಾಗ ಅವರಿಗೆ ಕನಕ ಅಂತ ಬಂತು. ಕನಕ ಅದೇ ಅವ್ರು ಹೇಳಿದಾಗ ಬಂಗಾರ, ಬಂಗಾರನ ದಾನ ಮಾಡಿದಾಗ ಕನಕದಾಸ, ದಾಸ ಅಂದ್ರೆ ಸೇವೆ ಮಾಡೋದು. ಹಂಗ ಹಂಗಾಗಿ ಕನಕದಾಸ ಅಂತ ಹೇಳ್ಬಿಟ್ಟು ಅವರಿಗೆ ಒಂದು ಹೆಸರನ್ನು ಬಂತು. ಅದೇ ರೀತಿ ಅವರ ಅಪ್ಪ ತಿಮ್ಮಪ್ಪ ನಾಯಕನಾಗಿ ಒಂದು ವೀರವೇಷದಿಂದ ಹೋರಾಟವನ್ನು ಮಾಡಿ ಅವರು ನಿಧನವಾದ ತಕ್ಷಣ ಅವ್ರದ ಒಂದು ಆ, ಅಧಿಕಾರವನ್ನು ನಮ್ಮ ಕನಕದಾಸರಿಗೆ ವಹಿಸಿಕೊಡ್ತಾರೆ. ಇವರು ಸುಮಾರು ಕಾಲಗಳ ಹೋರಾಟವನ್ನು ಮಾಡಿ ಕೊನೆಗೆ ಒಂದು ಯುದ್ಧದಲ್ಲಿ ಸೋಲನ್ನು ಅನುಭವಿಸಿ ಜೀವನದಲ್ಲಿ ವೈರಾಗ್ಯವನ್ನು ಉಂಟಾದಾಗ ಕನಕದಾಸರು ಈ ಜೀವನದಲ್ಲಿ ಏನೂ ಇಲ್ಲ ಅಂತೇಳಿ ತಿಳ್ಕೊಂಡು ಹೆಗಲ ಮೇಲೆ ಒಂದು ಕಂಬಳಿ, ಕೈಯಲ್ಲಿ ಒಂದು ತಂಬೂರಿ ಹಿಡ್ಕೊಂಡು ಲೋಕ ಕಲ್ಯಾಣಕ್ಕಾಗಿ ಅವರು ಏನೋ ಪ್ರಚಾರ ಮಾಡ್ತಾರೆ, ಏನು ಈ ಕುಲ ಕುಲವೆಂದು ಹೊಡೆದಾಡದಿರಿ, ಈ ಕುಲದ ನೆಲೆ ಏನಾದರೂ ಬಲ್ಲಿರ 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 ಅಂತ ಹೇಳ್ಬಿಟ್ಟು. ಯಾಕೆ ಹೇಳ್ತಾರೆ ಅಂದ್ರೆ ಜೀವನದಲ್ಲಿ ಏನೂ ಇಲ್ಲ ಕುಲ ಅಂತ ಹೇಳ್ಬಿಟ್ಟು. ಈ ತರ ನಮ್ಮ ಕನಕದಾಸರು ಒಂದಲ್ಲ ಎರಡಲ್ಲ, ಕುಲ ನೀರು ಯಾವ ಕುಲ, ನಾವು ತಿನ್ನುವ ಆಹಾರ ಯಾವ ಕುಲ ಅಂತ ಹೇಳ್ಬಿಟ್ಟು ಪ್ರತಿಯೊಂದಕ್ಕೂ ಅವ್ರದೇ ಆದ ಒಂದು ಧಾಟಿಯಲ್ಲಿ, ಸಾಮಾನ್ಯರಿಗೆ ಅರ್ಥವಾಗುವ ಭಾಷೆಯಲ್ಲಿ, ಕನ್ನಡ ಕನ್ನಡದಲ್ಲಿ ಅರ್ಥ ಆಗುವ ಭಾಷೆಯಲ್ಲಿ ಒಂದು ಸಮಾಜಕ್ಕೆ ಸಾರಿದಂತ ಒಬ್ಬ ಸಂತ ಶ್ರೇಷ್ಠ ಭಕ್ತ ಕನಕದಾಸರು. ಹೀಗಾಗಿ ಇಂಥ ಒಬ್ಬ ಮಹಾನ್ ಪುರುಷನ ಒಂದು ಕನಕ ಜಯಂತಿ ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡುವುದರಿಂದ, ಬರೇ ಇವತ್ತಿನ ದಿವಸ ನಾವು ಕನಕ ಜಯಂತಿ ಮಾಡಿ ಒಂದು ಕಾರ್ಯಕ್ರಮ ಮಾಡಿ ಹೋದ್ರೆ ಇದು ನಮ್ಮ ಜೀವನದಲ್ಲಿ ಅಂತ ಒಂದು ಒಳ್ಳೆಯ ಸಂದೇಶ ಬರುವಂಥದ್ದಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಬಲವಂತವ್ರು ಹೇಳ್ದಂಗೆ ಸಂಘಟನೆಯನ್ನು ಬಲಪಡಿಸಬೇಕು, ಸಂಘಟನೆ ಬೆಳೆಸಬೇಕು. ಇಂಥ ಮಹಾನ್ ಪುರುಷರ ಒಂದು ಏನು ಅನ್ವಯ ಏನು ಅವ್ರದ್ದು ಬಿಟ್ಟು ಹೋಗಿದ್ದಾರೆ ಅಂತ ಒಂದು ಪ್ರವಚನಗಳಾಗಿರ್ಬೋದು, ಹಿತನುಡಿಗಳಾಗ್ಬೋದು, ಕವಿ ಆಗಿರ್ಬೋದು, ಇಂಥವೆಲ್ಲ ನಮ್ಮ ಮಕ್ಕಳಿಗೆ ಒಂದು ಅಳವಡಿಸ್ಬೇಕಾಗುತ್ತೆ.
ಸೇವೆಯನ್ನು ಮಾಡಬೇಕು.
ಅದೇ ಉದ್ದೇಶ ಇಟ್ಕೊಂಡು ಇಂಥ ಕಾರ್ಯಕ್ರಮಗಳನ್ನು ಮಾಡೋದು. ಯಾಕಂದ್ರೆ ಇವಾಗ ನಮಗೆ ಮಾ ನಮ್ಮ ಹಿಂದಿನ ಪೂರ್ವಜರಿಗೆ ಜಾಸ್ತಿ ಗೊತ್ತು, ನಮಗೆ ಸ್ವಲ್ಪ ಗೊತ್ತು, ನಮ್ಮ ಮಕ್ಕಳಿಗೆ ಇನ್ನೇನು ಗೊತ್ತಾಗಂಗಿಲ್ಲ. ಅದನ್ನ ಅಲ್ಲಿಗೆ ಸ್ಟಾಪ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಇಂಥ ಕನಕದಾಸರ ಜಯಂತಿಗಳನ್ನು, ಇಂಥ ಕನಕದಾಸರಾಗಿರ್ಬೋದು, ರಾಯಣ್ಣ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಮಹಾನ್ ಪುರುಷರು ಯಾರಿದ್ದಾರೋ ಇಲ್ಲಿ, ಯಾರು ನಮ್ಮ ಒಂದು ಮಹಾನ್ ಪುರುಷರು ಅವರೊಂದು ಹಾದಿಯನ್ನು ಹೋಗಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟು ಹೋಗಿದಾರೋ ಅಂತ ಮಹಾನ್ ಪುರುಷರ ಜಯಂತಿಗಳನ್ನು ಮಾಡಬೇಕು, ನಮ್ಮ ಮಕ್ಕಳಿಗೆ ಒಂದು ಹೇಳ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಸೇರಿಬಿಟ್ಟು ಇಂಥ ಜಯಂತಿಗಳನ್ನು ಮಾಡ್ತಾ ಇದ್ದೆವು. ಮುಂದಿನ ದಿನಗಳಲ್ಲಿ ಇನ್ನೂ ಇದು ಈ ಕಾರ್ಯಕ್ರಮ ದೊಡ್ಡದಾಗಿ ಮಾಡಬೇಕು ಅಂತ ನಾವು ಒಂದು ಎರಡು ತಿಂಗಳಿಂದ ಮೀಟಿಂಗ್ ಮಾಡ್ತಾ ಇದ್ದೆವು. ಪ್ರತಿ ಸಂಡೇನು ಸಾಯಿಬಾಬಾ ದೇವಸ್ಥಾನ ಮುಂದ್ಗಡೆ ಅಲ್ಲಿ ಹಳ್ಳಿ ಮರ ಇದೆಯಲ್ಲ, ಬೈಲು ಆಂಜನೇಯ ಸ್ವಾಮಿ ಹಳ್ಳಿ ಕಟ್ಟೆ ಇದೆ, ಆ ಕಟ್ಟೆ ಮೇಲೆ ಪ್ರತಿ ವಾರನೂ ನಾವು ಮೀಟಿಂಗ್ ಮಾಡ್ತಾ ಇದ್ದೆವು. ನಮ್ಮ ಸಮಾಜದಲ್ಲಿ ಯಾರಾದರೂ ಯುವಕರಿಗೆ ಇಲ್ಲ ಬೇರೆ ಯಾರಿಗೆ ಏನಾದರೂ ಒಂದು ತೊಂದರೆ, ಕಷ್ಟ ಸುಖನ ಹಂಚ್ಕೊಳ್ಳೋಣ, ಒಬ್ರಿಗೊಬ್ರು ಮುಖ ಪರಿಚಯ ಮಾಡ್ಕೊಳ್ಳೋಣ, ಏನಾದರೂ ನಮ್ಮ ಕಡೆಯಿಂದ ಆದಷ್ಟು ಸಹಾಯ ಮಾಡೋಣ, ಕನಕದಾಸರ ಬಗ್ಗೆ ಹೇಳೋಣ, ಇನ್ನೂ ಸ್ವಲ್ಪ ಗ್ರ್ಯಾಂಡ್ ಕಾರ್ಯಕ್ರಮಗಳನ್ನು ಮಾಡೋಣ, ಇಲ್ಲ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಅಂಥವ್ರಿಗೆ ಏನೋ ಪ್ರತಿಭಾ ಪುರಸ್ಕಾರ ಕೊಡೋಣ, ಬೇರೆ ಬೇರೆ ಥರದ ಏನಾನ ಆ್ಯಕ್ಟಿವಿಟಿ ನಾವು ಡಿಸ್ಕಸ್ ಮಾಡ್ತಾ ಇರ್ತೇವೆ. ಅದರಲ್ಲಿ ಯಾರೋ ಒಂದು ಹದಿನೈದು ಇಪ್ಪತ್ತು ಜನ ಬರ್ತಾ ಇರ್ತೇವೆ, ಅದನ್ನ ನಾವೇ ಡಿಸ್ಕಸ್ ಮಾಡ್ತಾ ಇರ್ತೇವೆ. ಮುಂದಿನ ದಿನಗಳಲ್ಲಿ ನೀವು ಎಲ್ಲರೂ ಇನ್ವಾಲ್ವ್ ಆಗಿ, ಇದು ಯಾರ್ದು ವೈಯಕ್ತಿಕ ಅಲ್ಲ, ಸಮಾಜ ಅದು, ಓಕೆನಾ? ಇದು ಯಾರು ತಪ್ಪು ತಿಳ್ಕೊಬೇಡಿ. ಎಲ್ಲರೂ ಫೋನ್ ಮಾಡೋಕ್ಕಾಗಲ್ಲ, ಎಲ್ಲ ಗ್ರೂಪಲ್ಲಿ ಮೆಸೇಜ್ ಹಾಕಿರ್ತೇವೆ. ಆ ಗ್ರೂಪಲ್ಲಿ ಮೆಸೇಜ್ ಇಟ್ಕೊಂಡು ಡ್ಯೂಟಿಯಲ್ಲಿ ಹೋದ್ರೆ ಡ್ಯೂಟಿಯಲ್ಲಿ ಹೋಗಿ, ಊರಲ್ಲಿರೋ ಊರಲ್ಲಿ ಇರಿ, ಇಲ್ಲಿ ಇದ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದು. ನಮ್ಮಲ್ಲಿ ನಮ್ಮಲ್ಲಿ ಹೆಂಗಿದೆ ಹಂಬಲ ಅಂದ್ರೆ, ಇವಾಗ ಹತ್ತು ಗಂಟೆಗೆ ಎದ್ದು ಹೇಳ್ತೇವೆ, ಬೇರೆ ಎಲ್ಲೇ ಹೋಗ್ತೇವೆ, ಬೇರೆ ಎಲ್ಲೇ ಹೋಗ್ಬಿಟ್ಟು ಟೈಮ್ ಪಾಸ್ ಮಾಡ್ತೇವೆ ಎರಡು ಅವರ್ ಮೂರು ಅವರ್. ಅದು ಬೇಡಾದ ಜಾಗದಲ್ಲಿ ಹೋಗಿ ಟೈಮ್ ಪಾಸ್ ಮಾಡ್ತೇವೆ. ಯಾಕಂದ್ರೆ ನಾನಿದು ಹೇಳ್ಬಾರ್ದು ನಮ್ಮ ಸಮಾಜದವ್ರು ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಾವು ಈ ಟಿ ಶರ್ಟ್ ಹಾಕಿರೋ ಉದ್ದೇಶನ ಕನಕದಾಸರದ ಒಂದು ಅನುಯಾಯಿಗಳಾಗಿ ಅವ್ರ ಒಂದು ಹಾದಿಯಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು, ಓಕೆನಾ? ನಾವು ಬೇಡವಾದ ಜಾಗದಲ್ಲಿ ಹೋಗಿ ನಾವು ಟೈಮ್ ಪಾಸ್ ಮಾಡಬೇಡದು. ಇಂಥ ನಾವೆಲ್ಲರೂ ಸೇರ್ಕೊಂಡಾಗ ಕಷ್ಟ ಸುಖನೋ ಕನಕದಾಸರ ಬಗ್ಗೆ, ರಾಯಣ್ಣ ಬಗ್ಗೆ ಆಗಿರ್ಬೋದು, ನಮ್ಮ ಕೃಷ್ಣನವರು ಹಿರಿಯರ ಬಗ್ಗೆ ಆಗಿರ್ಬೋದು, ಏನೋ ಒಂದು ಹಿತನುಡಿಗಳು ಇರ್ತವೆ ನಮಗೆ, ಅವ್ರ ಕಡೆಯಿಂದ ಏನೋ ಒಂದು ಅದು ಬರ್ತಾ ಇರ್ತವೆ. ಅಂತಲ್ಲಿ ಬೇಕಾದ್ರೆ ಒನ್ ಅವರ್ ಎರಡು ಅವರ್ ನಾವು ಟೈಮ್ ಪಾಸ್ ಮಾಡಬೇಕು.
ನಾವಿಲ್ಲೇ ಒಂದು ಜಾಗದಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಇಂಥ ಒಂದು ದಾರ್ಶನಿಕ ಮಹಾನ್ ಪುರುಷರ ಒಂದು ಹಾದಿಯಲ್ಲಿ ನಾವು ಹೋದರೆ ನಮಗೂ ಒಳ್ಳೆಯದು, ನಮ್ಮ ಮಕ್ಕಳಿಗೂ ಒಳ್ಳೆಯದು, ನಮ್ಮ ಸಮಾಜಕ್ಕೂ ಒಳ್ಳೆಯದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಪ್ರತಿ ವಾರ ಮೀಟಿಂಗ್ ಇರುತ್ತೆ, ಎಲ್ಲರೂ ಇನ್ವಾಲ್ವ್ ಆಗಿ ಬನ್ನಿ, ಓಕೆನಾ? ನಿಮ್ಮ ಸಜೆಷನ್ ಸಹಕಾರ ಕೊಡಿ, ಓಕೆನಾ? ನಾವಿನ್ನೂ ಈ ಅವ್ರ ತಾಲೂಕು ಮಟ್ಟದಲ್ಲಿ ಒಂದು ಕನಕ ಜಯಂತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಒಂದು ಪೂರ್ವ ಸೇವೆ ಮಾಡಿದ್ದಾರೆ. ಅಲ್ಲಿ ಮಾಡಲಿ ಕನಕ ಜಯಂತಿ, ತೊಂದರೆ ಏನಿಲ್ಲ. ಅಲ್ಲಿ ನಾವೆಲ್ಲ ಇನ್ವಾಲ್ವ್ ಆಗೋಣ, ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರಿಗೆ ಭಾಗಿಯಾಗೋಣ. ಆದರೆ ನಾವು ಈ ಹೆಬ್ಬಗೋಡಿ ವಿಭಾಗದಲ್ಲಿ ಏನು ಸ್ವಲ್ಪ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಇರೋದು, ಓಕೆನಾ? ಕಾರ್ಮಿಕರು ಇರೋದ್ರಿಂದ ನಾವು ಈ ಒಂದು ಒಂದೇ ಈಗ ನಾವು ಈ ಒಂದು ಈ ಭಾಗದಲ್ಲಿ ಒಂದು ಕನಕ ಜಯಂತಿ ಮಾಡಬೇಕು, ಒಬ್ರಿಗೊಬ್ರಿಗೆ ಪರಿಚಯ ಆಗಬೇಕು, ಕಷ್ಟ ಸುಖ ಹಂಚ್ಕೋಬೇಕು ಅಂತ ಹೇಳ್ಬಿಟ್ಟು ಆ ಸಂಘಟನೆಯನ್ನು ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದೆವು. ಸಂಘಟನೆ ಮುಂದುವರ್ಸ್ಕೊಂಡು ಹೋಗೋಣ. ಮುಂದಿನ ದಿನಗಳಲ್ಲಿ ನಿಮ್ದು ಏನಾದರೂ ಅಭಿಪ್ರಾಯ ಅನಿಸಿಕೆಗಳನ್ನು ಇದ್ರೆ ಕೊಡಿ, ಓಕೆನಾ? ಸಂಘಟನೆಯನ್ನು ಬೆಳೆಸೋಣ, ಓಕೆನಾ? ಎಲ್ಲರೂ ಓಕೆನಾ? ಸಂಡೇ ಸಂಡೇ ಬನ್ನಿ. ಯಾರ್ಯಾರಿಗೆ ನಿಮ್ಗೆ ಗ್ರೂಪಲ್ಲಿ ನಂಬರ್ ಇದೆ, ಬೆಳಿಗ್ಗೆ ಹತ್ತುವರೆ ಬೆಳಿಗ್ಗೆ ಹತ್ತುವರೆ ಇರುತ್ತೆ.